ಪ್ರಿಯ ವೀಕ್ಷಕರೇ, ಆಗಮನ ಮಾಧ್ಯಮಕ್ಕೆ ಸ್ವಾಗತ. ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆ. ಈ ದಿನ ನಡೆದ ಗ್ರಾಮ ಸಭೆಯಲ್ಲಿ ಪಂಚಾಯಿತಿಯ ಅಧ್ಯಕ್ಷರು ಮುಜಾಹಿದ್ ಪಾಷಾರವರು, ಉಪಾಧ್ಯಕ್ಷರು ಎಸ್ ಲಕ್ಷ್ಮೀರವರು, ಪಿಡಿಒ ಬೆಟ್ಸ್ವಾಮಿಗೌಡರವರು, ಕಾರ್ಯದರ್ಶಿ ಪ್ರಕಾಶ್ ಅವರವರು, ಮಾಗಡಿ ತಾಲೂಕಿನ ಸಂಯೋಜಕಕಾರರು ಅಸ್ಲಾಂ ಪಾಷಾರವರು.
ವಿಕಲಚೇತನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಅವರಿಗೆ ಅರಿವನ್ನು ಮೂಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ಈ ಒಂದು ಗ್ರಾಮ ಸಭೆಯನ್ನ ಪ್ರಾರಂಭ ಮಾಡಿದ್ದೀವಿ. ಬಂಧುಗಳೇ, ಇಂದಿನ ಕಾಲದಲ್ಲಿ ವಿಕಲಚೇತನರು ಜೀವನ ನಿರ್ವಹಣೆ ಮಾಡಲು ತುಂಬಾ ಕಷ್ಟಕರವಾಗಿತ್ತು. ಯಾಕಂದರೆ ಯಾವುದೇ ಕುಟುಂಬದಲ್ಲಿ ವಿಕಲಚೇತನ ಮಗು ಹುಟ್ಟಿದ್ರೆ ಆ ಕುಟುಂಬದಲ್ಲಿ ಕೀಳರಿಮೆಯಿಂದ ಕಾಣ್ತಾ ಇತ್ತು, ನೋಡ್ತಾ ಇದ್ರು. ಆ ಸಂಬಂಧಗಳು, ಆ ಮನೆ ಸಂಬಂಧಪಟ್ಟ ವಿಕಲಚೇತನ ಮನೆಗಳಿಗೆ ಯಾವುದೇ ರೀತಿಯ ಸಂಬಂಧಗಳು ಬರ್ತಾ ಇರಲಿಲ್ಲ. ಹಾಗೆಯೇ ಅವರಿಗೆ ಸಮಾಜದಲ್ಲಿ ಹೊರೆಯಾಗಿ ನೋಡ್ತಾ ಇದ್ರು. ಮತ್ತೆ ವಿಕಲಚೇತನರು ಯಾರ ಮನೇಲಿರ್ತಾರೋ ಅವ್ರನ್ನ ಇದೊಂದು ಶಾಪ. ಮತ್ತೆ ಇವರಿಗೆ ಅಮಾವಾಸ್ಯೆ ಪೂರ್ಣಿಮೆ ದಿನ ಏನ್ ಮಾಡ್ತಾ ಇದ್ರು, ಈ ಹಳ್ಳದ ಹತ್ರ ಕರ್ಕೊಂಡೋಗಿ ಮಳ್ಳನ್ನ ತೌಡಿ ಸೊಂಟದವರೆಗೂ ಅವರಿಗೆ ಮಣ್ಣನ್ನು ತುಂಬಿ, ಮಳ್ಳನ್ನ ತುಂಬಿ ರಾತ್ರಿ ಹೊತ್ತು ಒಂದು ರಾತ್ರಿ.
Computer operator, waterman, VRW Rangaswamy ಹಾಗೂ ಸ್ಕೂಲ್ ಮಕ್ಕಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಶ್ರೀಶಕ್ತಿ ಸಂಘದ ಪದಾಧಿಕಾರಿಗಳು, ಎನ್ಜಿಒ ಸಿಬ್ಬಂದಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಭಾಗವಹಿಸಿದರು. ಪಿಡಿಒ ಬೆಟ್ಸ್ವಾಮಿಗೌಡರವರು ಹಾಜರಿದ್ದು ಎಲ್ಲರಿಗೂ ಸ್ವಾಗತ ಕೋರುವ ಮೂಲಕ ಸಭೆಯನ್ನು ಪ್ರಾರಂಭಿಸಿದರು. ಈ ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುಜಾಹಿದ್ ಪಾಷಾರವರು ಅಧ್ಯಕ್ಷತೆಯನ್ನು ವಹಿಸಿದರು. ಈ ಸಭೆಯ ಕುರಿತು ಪಿಡಿಒ ಬೆಟ್ಸ್ವಾಮಿಗೌಡರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಬೆಟ್ಟಸ್ವಾಮಿಗೌಡ ಅಂತ.
ಸರ್, ಇವತ್ತು ಮಾಗಡಿ ತಾಲೂಕಿನ ಸೋಲೂರು ಪಂಚಾಯತಿಯಲ್ಲಿ ಇವತ್ತು ಗ್ರಾಮ ಸಭೆ ಮಾಡಿದ್ರಿ, ಏನು ಉದ್ದೇಶ ಗ್ರಾಮ ಸಭೆ ಮಾಡ್ಬೋದು ಅಂತ ಹೇಳ್ಬೋದಾ?
ಸೊ ಇವತ್ತು ವಿಕಲಚೇತನರ ಗ್ರಾಮ ಸಭೆ ಮಾಡಿದ್ದೀವಿ. ವಿಕಲಚೇತನ ಗ್ರಾಮ ಸಭೆಯನ್ನು ವಸೂಲಾತಿಯ ಹಣ ಐತಲ್ಲ ಗ್ರಾಮ ಪಂಚಾಯತಿದು, ಸೊ ಅದರೊಳಗೆ ಏನು ಅನುದಾನ 5% ಕಲೆಕ್ಟ್ ಆಗಿತ್ತು, ಅದರೊಳಗೆ ಯಾರ್ಯಾರು ವಿಕಲಚೇತನರು ಅವರಿಗೆ ಮೆಡಿಸಿನ್ ತಗೊಳ್ಳೋದಕ್ಕೆ ಪ್ರಾಬ್ಲಮ್ ಆಗಿರ್ತದೆ, ಸೊ ಅಂಥವರಿಗೆ ನಾವು ಅವರ ಕಲ್ಯಾಣಕ್ಕೋಸ್ಕರವಾಗಿ 4,000 ರೂಪಾಯಿ ಚೆಕ್ಗಳನ್ನ ನೀಡಿದ್ದೀವಿ ಸರ್.
ಓಕೆ ಸರ್, ಅದೇ ಇವತ್ತು ಗ್ರಾಮ ಸಭೆ ಮಾಡಿದ್ರಿ, ಮಕ್ಕಳಿಗೋಸ್ಕರ ಏನೆಲ್ಲ ನಿಮ್ಮ ಪಂಚಾಯತಿಯಿಂದ ನೀವು ಅನುದಾನ ಕೊಡ್ಬೋದು ಅಂತ ಏನಾದ್ರು ಹೇಳಿದ್ರ?
ಗ್ರಾಮ ಸಭೆಯಲ್ಲಿ ಮಕ್ಕಳಿಗೆ ಏನೇನು ಸಮಸ್ಯೆಗಳು ಬಂತು ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರವನ್ನ ನೀಡಿದ್ದೇವೆ ಗ್ರಾಮ ಸಭೆಯಲ್ಲಿ. ಮುಂದಿನ ದಿನಗಳು ಇನ್ನು ಬೇರೆ ಅನ್ಯ ಇಲಾಖೆಗೆ ಯಾವಾದರೂ ಕೆಲಸಗಳಿದ್ರೆ ಅವನ್ನ ಮುಂದಿನ ಹಂತದ ಅಧಿಕಾರಿಗಳಿಗೆ ಇಲಾಖೆಗೆ ವರ್ಗಾವಣೆ ಮಾಡಿ ಪತ್ರ ವ್ಯವಹಾರ ಮಾಡೋ ಮುಖಾಂತರ ಗ್ರಾಮ ಸಭೆ ಸಮಸ್ಯೆನ ಪರಿಹಾರ ಮಾಡ್ತೀವಿ.
ಸಭೆಯಲ್ಲಿ ಚರ್ಚಿಸಿದ ವಿಷಯಗಳು: ಬಾಲ್ಯ ವಿವಾಹ ಪದ್ಧತಿ, ಮಕ್ಕಳ ಹಕ್ಕುಗಳು, ಆರೋಗ್ಯ ಸುರಕ್ಷತೆ, ಶಾಲಾ ದಾಖಲಾತಿ, ಮಕ್ಕಳ ಮೇಲಿನ ದೌರ್ಜನ್ಯ ತಡೆಯುವುದು, ಮಹಿಳಾ ರಕ್ಷಣೆ ಮತ್ತು ಮಹಿಳಾ ಸಬಲೀಕರಣದ ಬಗ್ಗೆ, ವಿಕಲಚೇತನರ ಹಕ್ಕುಗಳ ಬಗ್ಗೆ, ಸರ್ಕಾರದಿಂದ ಸಿಗುವ ಸವಲತ್ತುಗಳ ಬಗ್ಗೆ. ಸೋಲೂರಿನ ಪಂಚಾಯಿತಿಯಲ್ಲಿ ಅಂಗವಿಕಲ ಚೇತನರಿಗೆ ತಲಾ 4,000 ರುಗಳ ಚೆಕ್ಕುಗಳನ್ನು ವಿತರಣೆ ಮಾಡಲಾಯಿತು. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ನಲ್ಲಿ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.